ಮಾಲೂರು ತಾಲೂಕು ಮಾಸ್ತಿ ಹೋಬಳಿಯ ದಿವಂಗತ ಡಾಕ್ಟರ್ ವಿ ರಾಜೀವ್ ಅವರ ಜ್ಞಾಪಕಾರ್ಥವಾಗಿ 11ನೇ ವರ್ಷದ ಪುಣ್ಯ ದಿನ ಸ್ಮರಣೆಯ ಪ್ರಯುಕ್ತ ಅಶ್ವಿನಿ ಫ್ಯೂಲ್ ಸ್ಟೇಷನ್ ಮಾಸ್ತಿ ಮತ್ತು ಎಂವಿಜೆ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಸಂಶೋಧನಾ ಆಸ್ಪತ್ರೆ ಹೊಸಕೋಟೆ ಇವರ ಸಹಯೋಗದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಿದ್ದು, ಈ ಶಿಬಿರಕ್ಕೆ ಹಲವಾರು ಜನರು ಶಿಬಿರಕ್ಕೆ ಹಾಜರಾಗಿ ಉಚಿತ ತಪಾಸಣೆ ಪಡೆದುಕೊಂಡಿರುತ್ತಾರೆ. ವಿ ರಾಜೀವ್ ಅವರ ಧರ್ಮಪತ್ನಿ ಡಾಕ್ಟರ್ ಸುನಂದಾಬಾಯಿ, ಡಾಕ್ಟರ್ ಅವಿನಾಶ್ ಆರ್ ಭರಣಿ, ಆಡಳಿತ ವೈದ್ಯಾಧಿಕಾರಿ ಅಶ್ವಿನಿ ಉಮೇಶ್ ಮುಂತಾದವರ ನೇತೃತ್ವದಲ್ಲಿ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಬ್ಯೂರೋ ರಿಪೋರ್ಟ್ ರಾಜಶೇಖರ, ತಾಲೂಕು ವರದಿಗಾರರು ಯಶೋಧ, SM news Kannada, Malur.
ಇಲ್ಲಿ ನೀವು ಇಲ್ಲಿಗೆ ಮಾತ್ರ ಕರ್ಕೊಂಡು ಹೋಗಕ್ಕೆ ಬರ್ತಾರೆ ನಮ್ಮ ಕಾಲೇಜ್. ಇದು ನೀವು ಹೋಗ್ಬೇಕಂದ್ರೆ ನೀವು ಹಂಗೆ ಹೋಗ್ಬೇಕು. ಇದು ನಮ್ಮ ಕಾಲೇಜ್ಗೆ.
ಇಲ್ಲ ಇಲ್ಲ ಇಲ್ಲ, ಇಲ್ಲ ಅವಿನಾಶ್ ಬಾ ಇಲ್ಲಿ ಒಂದು ಫೋಟೋ. ಇಂದು 17/2/2025ನೇ ಸೋಮವಾರ. ಸೊ ದಿವಂಗತ ಡಾಕ್ಟರ್ ವಿ ರಾಜೀವ್ ಅವರ 11ನೇ ಪುಣ್ಯ ದಿನವಾಗಿರೋದ್ರಿಂದ ನಾವು ಅಂದರೆ ಮಾಸ್ತಿ ಫ್ಯೂಲ್ ಸ್ಟೇಷನ್ ಹಾಗೂ MVJ medical college Hosakote ಇವರಿಂದ ಒಂದು ಬಡ ಜನರಿಗೆ, ಮಧ್ಯಮದ ವರ್ಗದವರಿಗೆ ಉಪಯೋಗವಾಗಬೇಕಂತ ಒಂದು ಉಚಿತ ಆರೋಗ್ಯ ಶಿಬಿರವನ್ನು ಆಯೋಜಿಸಿದ್ದೀವಿ. ಸೊ ನಾನೇನು ಕೇಳ್ಕೊತೀನಿ ಅಂತಂದರೆ, ಎಲ್ಲ ವರ್ಗದ ಜನರು ಹಾಗೂ ಎಲ್ಲರೂ ಈ ಉಚಿತ ಆರೋಗ್ಯ ಶಿಬಿರವನ್ನು ಸದುಪಯೋಗ ಪಡಿಸ್ಕೋಬೇಕಂದು ಕೇಳ್ಕೊತೀನಿ. ಎಲ್ಲರಿಗೂ ಉಪಯೋಗವಂತ ಎಲ್ಲ ತಜ್ಞರು ಬಂದಿರ್ತಾರೆ. ಮೂಳೆ ಶಸ್ತ್ರಚಿಕಿತ್ಸಾ ತಜ್ಞರು, ಸ್ತ್ರೀರೋಗ ತಜ್ಞರು, ಚರ್ಮ ರೋಗದ ತಜ್ಞರು ಹಾಗೂ ವೈದ್ಯಕೀಯ ತಜ್ಞರು. ಸೊ ಇವರೆಲ್ಲರೂ ಬಂದಿರ್ತಾರೆ. ನೀವೆಲ್ಲರೂ ಉಪಯೋಗಿಸ್ಕೋಬೇಕು ಅಂತ ನಾನು ಕೇಳ್ಕೊತೀನಿ.